ಹಲೋ, ನಮಸ್ತೆ ಎಲ್ರಿಗೂ. ಈ ಸಾಂಬಾರಿಗೆ ಅಥವಾ ಪದಾರ್ಥಗಳಿಗೆ ಉಪ್ಪು ಜಾಸ್ತಿ ಆದರೆ ಅದನ್ನ ಕಮ್ಮಿ ಮಾಡೋದು ಹೇಗೆ? ಉಪ್ಪೇನಾದರೂ ಕಮ್ಮಿ ಆದರೆ ಸ್ವಲ್ಪ ಉಪ್ಪು ಹಾಕಿ ನಾವು ಅಡ್ಜಸ್ಟ್ ಮಾಡ್ಬೋದು. ಬಟ್ ಉಪ್ಪು ಜಾಸ್ತಿ ಆದರೆ ಅದನ್ನ ಕಡಿಮೆ ಮಾಡೋದು ಹೇಗೆ ಅಂತ ತುಂಬ ಜನರಿಗೆ ಗೊತ್ತಿರಲ್ಲ. ಇವತ್ತು ಸಾಂಬಾರಿಗೆ ಉಪ್ಪೆಲ್ಲ ಜಾಸ್ತಿ ಆದರೆ ಯಾವ ಥರ ಅಡ್ಜಸ್ಟ್ ಮಾಡ್ಬೋದು ಅನ್ನೋದರ ಬಗ್ಗೆ ಕೆಲವೊಂದು ನನಗೆ ಗೊತ್ತಿರುವಂಥ ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ನಿಮಗೆ ಇದಕ್ಕಿಂತ ಹೊರತಾಗಿ ಬೇರೆ ಯಾವುದಾದ್ರೂ ಟಿಪ್ಸ್ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡೋ ಮೂಲಕ ನನಗೆ ತಿಳಿಸ್ಬೋದು. ಅದರಿಂದ ಬೇರೆಯವರಿಗೆ ಕೂಡ ಅನುಕೂಲ ಆಗುತ್ತೆ. ಮೊದಲನೇದಾಗಿ, ಸಾಂಬಾರಿಗೆ ಏನಾದರೂ ಉಪ್ಪು ಜಾಸ್ತಿ ಆದರೆ ಒಂದು ಸ್ವಲ್ಪ ನಾವು ಹಾಲು ಒಂದು 2-3 ಚಮಚದಷ್ಟು, ಅಂದರೆ ಎಷ್ಟು ಜಾಸ್ತಿ ಆಯಿತು ಅಷ್ಟು, ಒಂದು ಅರ್ಧ ಲೋಟದಷ್ಟು ಕೂಡ ಹಾಕ್ಬೋದು. ಹಾಲನ್ನು ಹಾಕಿ ಅಡ್ಜಸ್ಟ್ ಮಾಡ್ಬೋದು. ಇದರಿಂದ ಯಾವ ತೊಂದರೆನೂ ಇಲ್ಲ. ಅಫ್ಕೋರ್ಸ್ ಏನು ಅಂತಂದರೆ ಸಾಂಬಾರ್ದು ರುಚಿ ಜಾಸ್ತಿ ಆಗುತ್ತೆ. ಇನ್ನೊಂದೇನು ಅಂತಂದರೆ, ಒಂದು 3-4 ಚಮಚ ನೀರಿಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಕಲಸ್ಬಿಟ್ಟು ಪದಾರ್ಥಕ್ಕೆ ಹಾಕಿ ಅದನ್ನ ಕುದಿಸಬೇಕು. ಅಕ್ಕಿ ಹಿಟ್ಟನ್ನು ಹಾಕಿ ಕುದಿಸೋದ್ರಿಂದ ಕೂಡ ಏನಾಗುತ್ತೆ ಅಂತಂದರೆ, ಒಂದು ಪದಾರ್ಥದ ಅಥವಾ ಸಾಂಬಾರ್ದು ಆ ಹದ ಇದೆಯಲ್ಲೋ ಅದು ದಪ್ಪ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ಉಪ್ಪನ್ನೋದು ಎಳ್ಕೊಳ್ಳುತ್ತೆ. ಮೂರನೇದಾಗಿ ಏನು ಅಂತಂದರೆ ಮೊಸರನ್ನು ಸೇರಿಸ್ಬೋದು. ಒಂದು ಸ್ವಲ್ಪ ಮೊಸರನ್ನು, ಒಂದು ಅರ್ಧ ಕಪ್ಪಷ್ಟು ಕಾಲು ಕಪ್ಪಷ್ಟು ಮೊಸರನ್ನು ನಾವು ಪದಾರ್ಥಕ್ಕೆ ಅಥವಾ ಸಾಂಬಾರಿಗೆ ಸೇರಿಸೋದ್ರಿಂದ ಕೂಡ ಸಾಂಬಾರಲ್ಲಿರುವಂಥ ಉಪ್ಪು ಕಮ್ಮಿ ಆಗುತ್ತೆ. ಇನ್ನೊಂದೇನು ಅಂತಂದರೆ ಟೊಮೆಟೊ ಹಣ್ಣು ಇರುತ್ತಲ್ವ, ಇದನ್ನ ಕಟ್ ಮಾಡಿಬಿಟ್ಟು ನಾವು ಪದಾರ್ಥಕ್ಕೆ ಹಾಕಿಬಿಟ್ಟು ಇನ್ನೊಂದು ಸರಿ ಕುದಿಸ್ಬೋದು. ಟೊಮೆಟೊ ಹಣ್ಣು ಕೂಡ ಅಷ್ಟೇ ಸಾಂಬಾರಲ್ಲಿ ಇರುವಂಥ ಉಪ್ಪನ್ನು ಎಳ್ಕೊಳ್ಳುತ್ತೆ. ಅಂದರೆ ಅದು ಹುಳಿ ಆಗಿರೋದ್ರಿಂದ ಉಪ್ಪನ್ನು ಎಳ್ಕೊಳ್ಳುತ್ತೆ, ಉಪ್ಪನ್ನು ಎಳ್ಕೊಳ್ಳುತ್ತೆ. ಆಮೇಲೆ ಉಪ್ಪು ಮತ್ತು ಹುಳಿ ಫ್ಲೇವರ್ ಇದೆಯಲ್ವ ಅದನ್ನ ಅಡ್ಜಸ್ಟ್ ಮಾಡುತ್ತೆ. ಹಾಗೆ ಇನ್ನೊಂದು ಏನು ಅಂತಂದರೆ, ಇದು ನನ್ನ ತುಂಬ ಫೇವ್ರೇಟ್ ಆಗಿರುವಂತಹ, ಅಂದರೆ ತುಂಬ ಇಷ್ಟದ ಟಿಪ್ಸ್. ಅದೇನು ಅಂತಂದರೆ, ಯೂಶ್ವಲಿ ಕೆಲವೊಂದು ಸರಿ, ಅಂದರೆ ತುಂಬ ರೇರ್ ಸಾಂಬಾರಿಗೆ ಉಪ್ಪು ಅಥವಾ ಜಾಸ್ತಿ ಆಗೋದು, ತುಂಬ ಅಂದರೆ ಕೇರ್ಫುಲ್ಲಾಗಿ ಹಾಕ್ತೀನಿ. ಅಡುಗೆ ಮಾಡಿ ಮಾಡಿ ಅಭ್ಯಾಸ ಇದ್ದವರಿಗೇನು ಪ್ರಾಬ್ಲಮ್ ಆಗಲ್ಲ. ಒಂದೊಂದು ಸರಿ ಅಪರೂಪಕ್ಕೆ ಅಡುಗೆ ಮಾಡುವವರಿಗೆ ಸಾಂಬಾರಲ್ಲಿ ಉಪ್ಪು ಜಾಸ್ತಿ ಆಗೋದು ಕೆಲವೊಂದು ಸರಿ ಬೈ ಮಿಸ್ಟೇಕಿಂದನೂ ಆಗ್ಬೋದು. ಬಟ್ ಏನಂತಂದರೆ ಈ ಟಿಪ್ಸ್ ಏನು ಅಂತಂದರೆ, ಆಲೂಗಡ್ಡೆ ಬರುತ್ತಲ್ವ, ಬಟಾಟೆ ಅಥವಾ ಪೊಟ್ಯಾಟೊ ಏನಂತೀವಿ, ಅದನ್ನ ಕಟ್ ಮಾಡಿ ಹಾಕುವಂಥದ್ದು. ಹಸಿ ಆಲೂಗಡ್ಡೆನ ಕಟ್ ಮಾಡಿ ಹಾಕಿ ಪದಾರ್ಥಕ್ಕೆ ಅಥವಾ ಸಾಂಬಾರಿಗೆ ಹಾಕಿ ಅದನ್ನ ಕುದಿಸ್ಬೋದು. ಒಂದು 5 ನಿಮಿಷ ಕುದಿಸಿದರೆ ಸಾಂಬಾರಲ್ಲಿರೋ ಉಪ್ಪು ಎಲ್ಲ ಆಲೂಗಡ್ಡೆ ಎಳ್ಕೊಳ್ಳುತ್ತೆ. ಇಲ್ಲದಿದ್ದರೆ ಆಲೂಗಡ್ಡೆನ ಬೇಯಿಸ್ಬಿಟ್ಟು ನಾವು ಸ್ಮ್ಯಾಶ್ ಮಾಡಿ ಕೂಡ ಹಾಕಿ ಸಾಂಬಾರನ್ನು ಹದ ಮಾಡ್ಬೋದು. ಈ ಆಲೂಗಡ್ಡೆ ಕೂಡ ಸಾಂಬಾರಲ್ಲಿರುವಂಥ ಉಪ್ಪನ್ನು ಎಳೆದುಕೊಳ್ಳೋಕ್ಕೆ ತುಂಬ ಅಂತಂದರೆ ತುಂಬ ಉಪಕಾರಿ. ಇನ್ನೊಂದೇನು ಅಂತಂದರೆ, ದಾಲನ್ನು ಬೇಯಿಸ್ಬಿಟ್ಟು, ಅಂದರೆ ಈ ಬೇಳೆನ ಬೇಯಿಸ್ಬಿಟ್ಟು ಹಾಕ್ಬೋದು, ಅಥವಾ ಏನಾದರೂ ತರಕಾರಿ ಇದ್ದರೆ ಅದನ್ನ ಕೂಡ ನಾವು ಹಾಕಿ ಬೇಯಿಸ್ಬೋದು. ಅಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಜಾಸ್ತಿ ಸೇರಿಸೋದ್ರಿಂದ ಕೂಡ ಸಾಂಬಾರಲ್ಲಿರುವಂಥ ಉಪ್ಪನ್ನು ಕಮ್ಮಿ ಮಾಡ್ಬೋದು. ಇನ್ನೊಂದೇನು ಅಂತಂದರೆ, ಈ ಗೋಧಿ ಹಿಟ್ಟನ್ನು ಉಂಡೆ ಮಾಡಿ ಕೂಡ ಸಾಂಬಾರಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೀತಾರೆ. ಇದರಿಂದ ಕೂಡ ಏನಾಗುತ್ತೆ ಅಂತಂದರೆ ಸಾಂಬಾರಲ್ಲಿರುವಂಥ ಉಪ್ಪನ್ನು ಎಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ.
ಇನ್ನೊಂದೇನು ಅಂತಂದರೆ, ಈ ಕಡಲೆ ಹಿಟ್ಟು ಬರುತ್ತಲ್ವ, ಕಡಲೆ ಹಿಟ್ಟನ್ನು, ಹುರಿಗಡಲೆ ಹಿಟ್ಟನ್ನು ಒಂದು ಸ್ವಲ್ಪ ನೀರಲ್ಲಿ, ಒಂದು ಅರ್ಧ ಚಮಚದಷ್ಟು ಹುರಿಗಡಲೆ ಹಿಟ್ಟನ್ನು ನೀರಲ್ಲಿ ಕಲಸ್ಬಿಟ್ಟು, ನಾವು ಅಕ್ಕಿ ಹಿಟ್ಟನ್ನು ಯಾವ ಥರ ನಾನು ಹೇಳಿದೆ ಅದೇ ಥರ ಹುರಿಗಡಲೆ ಹಿಟ್ಟನ್ನು ನಾವು ಕಲಸ್ಬಿಟ್ಟು ಸಾಂಬಾರಿಗೆ ಹಾಕಿ ಬೇಯಿಸೋದ್ರ ಮೂಲಕ ಕೂಡ, ಅಂದರೆ ಈ ಹುರಿಗಡಲೆ ಹಿಟ್ಟು ಮತ್ತು ನೀವು ಅಕ್ಕಿ ಹಿಟ್ಟನ್ನು ಏನಾದರೂ ಸಾಂಬಾರಿಗೆ ಹಾಕಿದರೆ ಅದನ್ನ ಬೇಯಿಸಬೇಕಾಗುತ್ತೆ, ಕುದಿಸ್ಕೋಬೇಕಾಗುತ್ತೆ ಇನ್ನೊಂದು ರೌಂಡು. ಆಗ ಕೂಡ ಸಾಂಬಾರಲ್ಲಿರುವಂಥ ಉಪ್ಪನ್ನು ಇದು ಎಳ್ಕೊಳ್ಳುತ್ತೆ, ಸಾಂಬಾರ್ದು ಟೇಸ್ಟ್ ನಾರ್ಮಲ್ಗೆ ಬರುತ್ತೆ. ಈ ಎಲ್ಲ ಟಿಪ್ಸನ್ನು ನೀವು ಒಂದೇ ಸರಿ ಮಾಡೋದಲ್ಲ, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಟ್ರೈ ಮಾಡ್ಬೋದು ಸಾಂಬಾರಿಗೆ ಅಥವಾ ಪದಾರ್ಥಗಳಿಗೆ ಉಪ್ಪು ಜಾಸ್ತಿ ಆದರೆ ಅಡ್ಜಸ್ಟ್ ಮಾಡಲಿಕ್ಕೆ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ನನ್ನ ಚಾನೆಲ್ನಲ್ಲಿ ಅಡುಗೆದು ತುಂಬ ರೆಸಿಪೀಸ್ಗಳಿದೆ, ಡಿಫ್ರೆಂಟಾಗಿ ಚಪಾತಿ ಮಾಡೋದಿರ್ಬೋದು, ಚಪಾತಿದಂತೂ ತುಂಬ ರೆಸಿಪೀಸ್ ಇದೆ. ಚಪಾತಿಲಿ ನಾನು ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಥರದ ಚಪಾತಿ ಮಾಡೋ ರೆಸಿಪೀಸ್ ಇದೆ, ಚಪಾತಿ ಮೆದುವಾಗಲಿಕ್ಕೆ ಬೇಕಾಗಿರುವಂಥ ಟಿಪ್ಸ್ದು ರೆಸಿಪೀಸ್ ಇದೆ. ತುಂಬ ಅಂತಂದರೆ ತುಂಬ ಅಡುಗೆ ಮನೆಗೆ ಬೇಕಾಗಿರುವಂಥ ಟಿಪ್ಸ್ಗಳದ್ದು ತುಂಬ ವೀಡಿಯೋಗಳಿದೆ. Ammis Cookery ವಿಡಿಯೋಸ್ ಅಂತ ನೀವು ಸರ್ಚ್ ಮಾಡಿದರೆ ನಿಮಗೆ ಯಾವ ಟಾಪಿಕ್ ಬೇಕು ಆ ಟಾಪಿಕ್ ಹಾಕಿ ಸರ್ಚ್ ಮಾಡಿದರೆ ನಿಮಗೆಲ್ಲ ವೀಡಿಯೋಗಳು ಸಿಗುತ್ತೆ. ವಿಡಿಯೋನ ನೋಡ್ತಾ ಇರಿ, ನಾನು ಹಾಕೋ ನೆಕ್ಸ್ಟ್ ವೀಡಿಯೋಗಳನ್ನು ಕೂಡ ನೋಡ್ತಾ ಇರಿ, ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.